ಪರೋಟ ಮಾಡುವ ವಿಧಾನ: ಒಂದು ಕಪ್ಪು ಮೈದಾ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ರುಚಿ ತಕ್ಕಷ್ಟು, ಒಂದು ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಸ್ವಲ್ಪ ನೀರು ಹಾಕ್ಕೊಂಡು ಈಗ ನಾವು ಚಪಾತಿ ಏನು ಮಾಡ್ತೀವಲ್ಲ ಆ ಹದಕ್ಕೆ ನಾದ್ಕೊಳ್ಳುವ ಹಿಟ್ಟನ್ನು. ಸೊ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಂಡ್ಬಿಡುವ. ನೋಡಿ, ಈ ರೀತಿ ನಾದ್ಕೊಂಡಿದ್ದೀನಿ. ಒನ್ ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಚೆನ್ನಾಗಿ ಮತ್ತು ಈ ರೀತಿಯಾಗಿ ನಾದಿ ನಾನು ಮತ್ತು ಒನ್ ಅವರಷ್ಟು ನಾನು ಟೈಮು ಅದನ್ನು ನೆನೆ ಹಾಕಿ ಇಟ್ಟಿದ್ದೆ. ಸ್ವಲ್ಪ ಹಿಟ್ಟು ತೊಗೊಂಡು ಈಗ ನೆನೆ ಹಾಕಿಟ್ಟಿದ್ದ ಹಿಟ್ಟಿನ ತೊಗೊಂಡು ಅದನ್ನು ಚೆನ್ನಾಗಿ ಲಟ್ಟಿಸ್ಕೊಳ್ಳುವ. ದೊಡ್ಡ ಚಪಾತಿ ಥರ ಚೆನ್ನಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಲಟ್ಟಿಸ್ಕೊಳ್ಳಿ. ಈ ರೀತಿ ಆದಮೇಲೆ ಸ್ವಲ್ಪ ನಾವು ಅದು ಮೇಲ್ಗಡೆ ಆಯಿಲ್ ಹಚ್ತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲ ಫುಲ್ ಕವರ್ ಆಗುವಂಗೆ ಚೆನ್ನಾಗಿ ಆಯಿಲ್ ಹಚ್ಕೊಂಡ್ಬಿಡಿ. ನೋಡಿ, ಈ ರೀತಿಯಾಗಿ ನಾವು ಆಯಿಲ್ ಹಚ್ಕೊಳ್ಳೋದ್ರಿಂದ ಚೆನ್ನಾಗಿ ಪದ್ರ ಪದ್ರ ಬರ್ತದೆ ನಾವು ಮಾಡುವಂಥ ಪರೋಟ. ಮತ್ತು ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಅದು ಸ್ವಲ್ಪ ಹಾಗೆ ಡಿಫ್ರೆನ್ಸ್ ಇರ್ತದೆ ಅದರಲ್ಲಿ ಮಾಡುವಾಗೆ, ಮೆತ್ತಗೂ ಕೂಡ ಆಗ್ತದೆ. ಈ ರೀತಿ ಮೇಲ್ಗಡೆ ನಾನು ಸ್ವಲ್ಪ ಒಣ ಹಿಟ್ಟು ಹಾಕಿದ್ದೀನಿ ಎಲ್ಲ ಕಡೆ. ಈ ರೀತಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಆಮೇಲೆ ಇದ್ರ ಮೇಲೂ ಸಹ ಮೇಲ್ಗಡೆ ಸ್ವಲ್ಪ ಆಯಿಲ್ ಹಚ್ಕೊಳ್ಳುವ. ಈ ರೀತಿಯಾಗಿ ಆಯಿಲ್ ಹಚ್ಕೊಂಡು ಇದ್ರ ಮೇಲೂ ಸಹ ಸ್ವಲ್ಪ ನಾವು ಹಿಟ್ಟನ್ನು ಹಾಕ್ಕೊಳ್ಳುವ, ಪೌಡ್ರ್ ಇದೆಯಲ್ಲ ಅದನ್ನು ಹಾಕ್ಕೊಳ್ಳುವ. ಈ ರೀತಿಯಾಗಿ ಹಿಟ್ಟು ಹಾಕ್ಕೊಂಡು ಮತ್ತೆ ಇನ್ನೊಂದು ಚೂರು ಫೋಲ್ಡ್ ಮಾಡ್ಕೊಳ್ಳುವ, ಇನ್ನೊಂದು ಮತ್ತು ಆಯಿಲ್ ಹಚ್ಕೊಳ್ಳುವ. ಇದಕ್ಕೆ ಮೇಲ್ಗಡೆ ಚೆನ್ನಾಗಿ ಎಲ್ಲ ಕಡೆ ಹತ್ತುವ ಹಾಗೆ ಚೆನ್ನಾಗಿ ಆಯಿಲ್ ಹಾಕ್ಕೊಂಡು ಇದ್ರ ಮೇಲೆ ಮತ್ತೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಒಂದಕ್ಕೊಂದು ಪದರ ಹತ್ತಬಾರ್ದು ಅನ್ನೋ ಸಲುವಾಗಿ ಅಷ್ಟೇ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲ್ಗಡೆ ಹಿಟ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಮತ್ತೆ ಇನ್ನೊಂದು ಫೋಲ್ಡ್ ಮಾಡ್ತೀನಿ ಇದೇ ರೀತಿ. ನೋಡಿ, ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಇದಕ್ಕೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮತ್ತೆ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಬಿಡಿ ಬಿಡಿಯಾಗಿ ಇರ್ತದೆ ಪದರುಗಳು, ಮತ್ತು ಚೆನ್ನಾಗಿ ಸ್ಮೂತಾಗೂ ಬರ್ತದೆ, ತಿನ್ನಲಿಕ್ಕೆ ಚೆನ್ನಾಗಿ ಟೇಸ್ಟಾಗಿರ್ತದೆ. ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಇದು ನಾವು ಈ ಚಪಾತಿ ಮಾಡ್ತೀವಲ್ಲ ಆ ರೀತಿಯಾಗಿ ಲಟ್ಟಿಸ್ಕೊಳ್ಳುವ. ಈಗ ನಾವು ನೋಡಿ, ಈ ರೀತಿಯಾಗಿ ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೊಳ್ಳಿ, ಇಲ್ಲ ನಮಗೆ ಸ್ಮಾಲ್ ಬೇಕಂದರೆ ಸ್ಮಾಲ್ ಸೈಜ್ ಮಾಡ್ಕೊಳ್ಳಿ. ನೀವು ನಾನು ದೊಡ್ಡದು ಮಾಡಿದ್ದೀನಿ, ಇದರಲ್ಲಿ ನೀವು ಎರಡೂ ಸಹ ಮಾಡ್ಬೋದು, ಸಣ್ಣ ಸಣ್ಣವೂ ಮಾಡ್ಬೋದು. ನೀವು ಸಣ್ಣ ಮಾಡೋದ್ರಿಂದ ಚೆನ್ನಾಗಿ ಬೇಯ್ತದೆ. ಈ ರೀತಿಯಾಗಿ ನೋಡಿ, ಸಣ್ಣ ಸಣ್ಣ ಕಟ್ ಮಾಡಿದ್ದೀನಿ. ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಮೇಲ್ಗಡೆ ಮತ್ತೆ ನಾನು ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಹಾಕ್ಕೊಂಡು ಈಗ ನಾವು ಪರೋಟ ಅಂದರೆ ಈಗ ಎಳೆ ಎಳೆಯಾಗಿರಬೇಕಲ್ಲ, ಅದ್ರ ಸಲುವಾಗಿ ಈ ರೀತಿಯಾಗಿ ಸಣ್ಣ ಸಣ್ಣ ಕಟ್ ಮಾಡಿದ್ದೀನಿ. ನಿಮ್ಗೆ ಬೇಕಂದರೆ ದೊಡ್ಡ ದೊಡ್ಡವಾಗಿ ನೀವು ಕಟ್ ಮಾಡ್ಕೊಳ್ಳಿ. ಇವೆಲ್ಲ ನಾವು ಹೀಗೆ ಈ ರೀತಿಯಾಗಿ ನೋಡಿ ಎಲ್ಲ ಒಂದು ಸೈಡ್ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಎಷ್ಟು ನಿಮಗೆ ದೊಡ್ಡದು ಆಗಬೇಕು ಇದಂದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಜಕ್ಕೊಂಡು ಇನ್ನೂ ಉದ್ದ ಮಾಡ್ಕೋಬೋದು. ಇದರಲ್ಲೇ ನೀವು ಎರಡು ಮಾಡ್ಕೋಬೋದು. ಈ ರೀತಿಯಾಗಿ ದೊಡ್ಡದು ಉದ್ದ ಜಗ್ಗಿ ಸಣ್ಣ ಇನ್ನೂ ಸ್ವಲ್ಪ ಜಗ್ಗಿದ್ರೆ ಇನ್ನೂ ಉದ್ದ ಆಗ್ತದೆ. ಅದು ಉದ್ದಾಗಿ ಇದರಲ್ಲೇ ನೀವು ಎರಡನ್ನೂ ಮಾಡ್ಬೋದು, ನಡು ಕಟ್ ಮಾಡಿ. ಇಲ್ಲ ಬೇಡ ಅಂದರೆ ನಿಮಗೆ ಒಂದನ್ನು ಸಹ ನೀವು ಮಾಡ್ಕೋಬೋದು.
ಈ ರೀತಿಯಾಗಿ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಈಗ ನಾವು ಚಪಾತಿ ಮಾಡ್ತೀವಲ್ಲ ಆ ರೀತಿಯಾಗಿ ಮಾಡ್ಕೊಳ್ಳುವ. ನೋಡಿ, ಈ ರೀತಿಯಾಗಿ ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಲಟ್ಟಿಸ್ಕೊಂಡು ಮ ತುದಿ ಎಲ್ಲ ದಪ್ಪ ಇರ್ಲಾರ್ದಂಗೆ ಚೆನ್ನಾಗಿ ಲಟ್ಟಿಸ್ಕೊಳ್ಳಿ. ಮೇಲ್ಗಡೆ ನಾನು ಕಪ್ಪು ಎಳ್ಳು ಹಾಕ್ಕೊಂಡಿದ್ದೀನಿ, ಬ್ಲ್ಯಾಕ್ ತಿಲ್ ಅಂತಾರಲ್ಲ ಅದು. ಆಮೇಲೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ, ನೋಡಲಿಕ್ಕೆ ಚೆನ್ನಾಗಿರ್ತದೆ, ಟೇಸ್ಟ್ ಇರ್ತದೆ ಅಂತ. ಇದ್ರ ಮೇಲೆ ಇದೆಲ್ಲ ಹಾಕ್ಕೊಂಡು ಒಂದು ಸರಿ ಇನ್ನೊಂದು ಸರಿ ಲಟ್ಟಿಸ್ಕೊಂಡ್ಬಿಡಿ ಮೇಲ್ಗಡೆ, ಅಂದರೆ ಅವೆಲ್ಲ ಒಳಗಡೆ ಫಿಕ್ಸ್ ಆಗ್ತವೆ. ನಾವು ಹಾಕುವಾಗ ಬೀಳಬಾರ್ದಂತ ಈ ರೀತಿ ಲಟ್ಟಿಸ್ಕೊಳ್ಳೋದ್ರಿಂದ ಅದರಲ್ಲೇ ಫಿಕ್ಸ್ ಆಗ್ತದೆ, ಅವೆಲ್ಲ ಒಳಗಡೆ ಕುತ್ಕೊಳ್ತದೆ. ಈಗ ಇದನ್ನು ಫ್ರೈ ಮಾಡ್ಕೊಳ್ಳೋ. ಒಂದು ತವಾದಲ್ಲಿ ನಾನು ಆಯಿಲ್ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಅದನ್ನು ಚಪಾತಿನ ಇದರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ, ಪರೋಟನ ಸಾರಿ. ಈ ರೀತಿಯಾಗಿ ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೊಳ್ಳುವ. ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಿಮಗೆ ತುಪ್ಪ ಅಥವಾ ಬೆಣ್ಣೆ ಏನಾದರೂ ಹಾಕ್ಕೊಳ್ತಿದ್ರೆ ಅದನ್ನು ಹಾಕ್ಕೊಂಡು ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೋದು ಈ ರೀತಿಯಾಗಿ. ನೋಡಿ, ಎರಡು ಕಡೆ ಎಲ್ಲೂ ಹಸಿ ಇಲ್ಲಾರ್ದಂಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇದನ್ನು ತವಾದಲ್ಲಿ. ನೋಡಿ, ರೆಡಿ ಆಯಿತು ಪರೋಟ. ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ಸಹ ಇನ್ನೂ ವಿಡಿಯೋಸ್ ಮಾಡಬೇಕನ್ನುವಂಥ ಪ್ರೋತ್ಸಾಹ ನನಗೆ ಸಿಗ್ತದೆ. Thank you for watching. This is S J Parsha.